ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗಾಗಲೇ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧಿತರಾಗಿದ್ದಾರೆ ದರ್ಶನ್ ಗೆಳತಿ ಪವಿತ್ರ ಗೌಡ ಎ ಒನ್ ಆರೋಪಿಯಾಗಿದ್ರೆ ದರ್ಶನ್ ಎ ಟು ಆರೋಪಿ ಕಳೆದೊಂದು ವಾರದಿಂದ ನಟ ದರ್ಶನ್ ಪವಿತ್ರ ಗೌಡ ಹಾಗೂ ಇತರೆ ಆರೋಪಿಗಳು ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ ಹೀಗಿರುವಾಗಲೇ ದರ್ಶನ್ ಆಂಡ್ ಗ್ಯಾಂಗ್ ಕುರಿತಾಗಿ ಉಮಾಪತಿ ಶ್ರೀನಿವಾಸ್ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ ಕೆಲವು ಸ್ಫೋಟಕ ಅಂಶಗಳನ್ನ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಬಿಚ್ಚಿದ್ದಾರೆ ರಾಬರ್ಟ್ ಸಿನಿಮಾದ ರಿಲೀಸ್ ವೇಳೆ ಹುಬ್ಬಳ್ಳಿಯಲ್ಲಿ ಈವೆಂಟ್ ನಡೆಯಿತು ಈ ಸಮಯದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಎಣ್ಣೆ ಪಾರ್ಟಿ ಮಾಡಿತ್ತು ದರ್ಶನ್ ಅಂಡ್ ಗ್ಯಾಂಗ್ ನ ಎಣ್ಣೆ ಬಿಲ್ ಎಷ್ಟಾಗಿತ್ತು ಗೊತ್ತಾ ಬರೋಬ್ಬರಿ ಎಂಟು ಒಂಬತ್ತು ಲಕ್ಷ ಹಾಗಂತ ಸ್ವತಃ ರಾಬರ್ಟ್ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಬಾಯ್ಬಿಟ್ಟಿದ್ದಾರೆ ಅಷ್ಟು ಖರ್ಚು ಮಾಡಿದ್ರು ಆವತ್ತು ಉಮಾಪತಿ ಶ್ರೀನಿವಾಸ್ ಹಾಗೂ ದರ್ಶನ್ ಮಧ್ಯೆ ಗಲಾಟೆ ನಡೆದಿತ್ತಂತೆ ಗಲಾಟೆ ಶುರುವಾಗಿದ್ದು ಎಲ್ಲಿಂದ ಅಂತ ಉಮಾಪತಿ ಶ್ರೀನಿವಾಸ್ ಅವರೇ ಮುಂದೆ ಹೇಳ್ತಾರೆ ಅವತ್ತಿಗೆ ಪುನೀತ್ ರಾಜ್ಕುಮಾರ್ ಯಶ್ ಧ್ರುವ ಸರ್ಜಾ ಜೊತೆಗೆ ನಾನು ಸಿನಿಮಾ ಮಾಡುವ ಬಗ್ಗೆ ಮಾತುಕತೆ ಆಗಿತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಮುಂದುವರಿಯಬಾರದು ಎಂಬ ದೃಷ್ಟಿಯಿಂದ ನನ್ನ ತೇಜೋವಧಿ ಮಾಡಿದ್ರು ನನಗೂ ಬೇಜಾರಾಯಿತು ಅದಕ್ಕೆ ನಾನು ದೂರ ಉಳ್ಕೊಂಡೆ ಗೌರವ ಇಲ್ಲದ ಕಡೆ ನಾನು ಇರುವುದಿಲ್ಲ ಎಂದು ಉಮಾಪತಿಯವರು ಹೇಳ್ತಾರೆ ಅಷ್ಟೇ ಅಲ್ಲ ದರ್ಶನ್ಗೆ ಮಾತ್ರ ನಾನು ಸಿನಿಮಾ ಮಾಡಬೇಕು ಬೇರೆಯವರಿಗೆ ಮಾಡಬಾರ್ದು ಎಂಬ ಪೊಸೆಸಿವ್ನೆಸ್ ಅವರಿಗಿತ್ತು ನಾನೇ ನಿಮಗೆ ಮೂರು ಮೂರು ಡೇಟ್ ಕೊಟ್ಟಿದ್ದೀನಿ ಇದೆಲ್ಲ ಯಾಕೆ ಅಂತ ನನಗೆ ಒಮ್ಮೆ ದರ್ಶನ್ ಕೇಳಿದ್ರು ಎಂದು ಉಮಾಪತಿ ಅವರು ಬಾಯ್ಬಿಟ್ಟಿದ್ದಾರೆ ಇನ್ನು ಕೆಲವರು ತುಂಬಾ ಕೆಲಸ ಮಾಡಿರ್ತಾರೆ ಮೈ ಕೈ ನೋವಾಗುತ್ತೆ ರಾತ್ರಿ ನಿದ್ರೆ ಬರಲ್ಲ ಅಂತ ಕುಡಿತಾರೆ ಇನ್ನೂ ಕೆಲವರು ಕುಡಿಯೋಕೆ ಅಂತಲೇ ಹುಟ್ಟಿದ್ದಾರೆ ಆ ವರ್ಗಕ್ಕೆ ಸೇರಿದವರು ದರ್ಶನ್ ಎಂದು ಹೇಳಿದ್ದಾರೆ ಆವತ್ತು ಹುಬ್ಬಳ್ಳಿಯಲ್ಲಿ ಈವೆಂಟ್ ನಡೆಯುತ್ತೆ ಹುಬ್ಬಳ್ಳಿ ಈವೆಂಟ್ ನಲ್ಲಿ ಇವರು ಕುಡಿದಿದ್ದ ಎಣ್ಣೆ ಬಿಲ್ ಎಂಟೊಂಬತ್ತು ಲಕ್ಷ ಕಟ್ತೇವೆ ನಾವು ಅಷ್ಟಾದರೂ ನನಗೂ ಅವರಿಗೂ ಗಲಾಟೆ ಆಗುತ್ತೆ ಅದು ಎಣ್ಣೆ ಕಡಿಮೆ ಆಯ್ತು ಅಂತ ನಿಜವಾಗಿಯೂ ನನಗೆ ಆವತ್ತು ಅನ್ಸಿ ಬಿಟ್ಟು ರಾಜನ ಹಾಗೆ ಇದ್ದೇ ಸಿನಿಮಾ ಮಾಡಿಬಿಟ್ಟು ಎಣ್ಣೆ ಸಪ್ಲೈಯರ್ ಆಗಿಬಿಟ್ಟೆ ಅಂತ ಅಂದು ದೊಡ್ಡ ಗಲಾಟೆ ಆಯ್ತು ಆಗ ಹರಿಕೃಷ್ಣ ಸರ್ ಇಬ್ಬರಿಗೂ ಸಮಾಧಾನ ಮಾಡಿದ್ರು ಎಂದು ಹಳೆ ಘಟನೆಯನ್ನ ಉಮಾಪತಿ ಶ್ರೀನಿವಾಸ್ ನೆನಪಿಸಿಕೊಂಡ್ರು ಹಾಗೆ ಇದು ಬೀರು ಬಿರಿಯಾನಿ ಗ್ಯಾಂಗ್ ಅಂತ ಪೊಲೀಸರೇ ಒಮ್ಮೆ ಉಮಾಪತಿ ಶ್ರೀನಿವಾಸ್ ಅವರಿಗೆ ಹೇಳಿದ್ರಂತೆ ರಾಬರ್ಟ್ ಚಿತ್ರೀಕರಣದ ವೇಳೆ ದರ್ಶನ್ ಹಾಗೂ ಉಮಾಪತಿ ಶ್ರೀನಿವಾಸ್ ಮಧ್ಯೆ ಗಲಾಟೆ ಇರಲಿಲ್ಲ ರಾಬರ್ಟ್ ರಿಲೀಸ್ ಆದ ಮೇಲೆ ಲೋನ್ ವಿವಾದದಲ್ಲಿ ಇಬ್ಬರ ಮಧ್ಯೆ ಬೆಂಕಿ ಹೊತ್ತಿಕೊಂಡಿತ್ತು ದರ್ಶನ್ ಹೆಸರು ಬಳಸಿಕೊಂಡು ಉಮಾಪತಿ ಶ್ರೀನಿವಾಸ್ ಇಪ್ಪತ್ತೈದು ಕೋಟಿ ರೂಪಾಯಿ ಬ್ಯಾಂಕ್ ಲೋನ್ಗೆ ಅರ್ಜಿ ಹಾಕಿ ವಂಚನೆಗೆ ಯತ್ನಿಸಿದ್ದಾರೆ ಎಂದು ಡಿ ಬಾಸ್ ಗ್ಯಾಂಗ್ ಆರೋಪಿಸಿತ್ತು ಮೈಸೂರಿನಲ್ಲಿ ಈ ಕುರಿತು ದರ್ಶನ್ ಪತ್ರಿಕಾಗೋಷ್ಠಿ ನಡೆಸಿದರು ಅಷ್ಟಕ್ಕೂ ಅಂದು ಉಮಾಪತಿ ಶ್ರೀನಿವಾಸ್ ಸಹ ಮೈಸೂರಿನಲ್ಲಿದ್ದರು ಅವತ್ತು ದರ್ಶನ್ ಗ್ಯಾಂಗ್ನವರು ಉಮಾಪತಿಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ರಂತೆ ಉಮಾಪತಿ ಮೇಲೆ ಅಂದು ಹಲ್ಲೆ ನಡೆಸಲು ಯತ್ನಿಸಿದ್ರಂತೆ ರಾಬರ್ಟ್ ಚಿತ್ರಕ್ಕಾಗೆ ದರ್ಶನ್ ಹಾಗೂ ಉಮಾಪತಿ ಶ್ರೀನಿವಾಸ್ ಕೈ ಜೋಡಿಸಿದ್ರು ಆ ನಂತರ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಗುಗಿಳೆದಿತ್ತು ಕಟರ ಟೈಟಲ್ ವಿಚಾರವಾಗಿ ದರ್ಶನ್ ಹಾಗೂ ಉಮಾಪತಿ ಮಧ್ಯೆ ಟಾಕ್ ವಾರ್ ನಡೆದಿತ್ತು ತಗಡು ಗುಂಬಿಸ್ತೀಯಾ ಅಂತೆಲ್ಲ ದರ್ಶನ್ ಹೇಳಿದ್ರು ಅದಕ್ಕೆ ಉಮಾಪತಿ ಶ್ರೀನಿವಾಸ್ ಕೌಂಟರ್ ಕೊಟ್ಟಿದ್ರು